ಎಲ್ಲನೂ ಸಹ ನಮಸ್ಕಾರ. ನಾನೊಂದು ಕೆಲವೊಂದು ವಿಚಾರ ಹೇಳಬೇಕು ಅನಿಸ್ತು, ವಿಚಾರ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ಮೂರ್ದಾರಿಲಿ ಮೊಟ್ಟೆ ಬಿಸಾಕಿರ್ತಾರೆ, ಮೀನು ಬಿಸಾಕಿರ್ತಾರೆ, ಆಮೇಲೆ ನಂತರ ಅರ್ಶಿನ ಕುಂಕುಮ ಬಿಸಾಕಿರ್ತಾರೆ. ದಯವಿಟ್ಟು ಅಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅದು ಲೀಗಲ್ ಅಲ್ಲ. ಅದು ನಿಮ್ಮಿಂದ ಸಮಸ್ಯೆ ತಂದಾಕುತ್ತೆ, ಬೇರೆ ಬರುತ್ತೆ ಗೊತ್ತಾ. ಯಾರು ಅಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಯಾರಾನ ದೇವಸ್ಥಾನಕ್ಕಾನು ಹೋಗ್ಬೋದು ಅಥವಾ ನಮ್ಮ ದೇವಸ್ಥಾನ ತವ ಇರ್ಬೋದು, ಯಾವುದೇ ದೇವಸ್ಥಾನ ತವ ಆದ್ರೂ ಸಹ ಹೋಗ್ಬಿಟ್ಟು ಗೊತ್ತಾಗ ಅಲ್ಲಿ ಕಾಯಿ ಮೀನಿಂದ ದೃಷ್ಟಿ ತರ್ಸ್ಕೊಳೋದು ಮಾಡೋದು ವ್ಯವಸ್ಥೆನೂ ಸಹ ಮಾಡ್ಕೊಳ್ಳಿ. ಯಾಕೆಂದರೆ ಎಷ್ಟೋ ಕಡೆಗೆ ಯಾರೋ ಒಬ್ಬರು ಹೇಳ್ತಾರೆ, ಅದೇ ಬಾಯಿ ಬಿಟ್ಟು ಹೇಳ್ತಾರೆ, ಮೂರು ದಾರಿ ಹೋಗ್ಬಿಟ್ಟು ಅದು ನ್ಯೂಸ್ ಸುಟ್ಟಿ ಮೊಟ್ಟೆ ಬಿಸಾಕ್ತೆ, ಮೀನು ಬಿಸಾಕ್ತೆ, ಜ್ವರ ವಾಸಿ ಆಗುತ್ತೆ, ದೃಷ್ಟಿ ಹೋಗುತ್ತೆ, ಆಮೇಲೆ ಸಮಸ್ಯೆಗಳೆಲ್ಲ ಬಗೆಹರ ಆಗುತ್ತೆ ಅಂತ ಹೇಳ್ತಾರೆ. ಅದು ಲೀಗಲ್ ಅಲ್ಲ, ಅದು ಮಾಡ್ತಾರಂಥದ್ದು ತಪ್ಪು. ಅದೇನಾಗುತ್ತೆ ಅಂದರೆ ಅದು ವಾಮಾಚಾರ ಅನ್ನೋದು ಸಂಬಂಧ ಬಿಟ್ಟಂಥ ವಿಚಾರ ಸೇರುತ್ತೆ ಅದು, ಸರಿನಾ? ಅಂಥ ಕೆಲಸ ಯಾವುದೇ ಕಾರಣಕ್ಕೂ ಸಹ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಅಕ್ಕಪಕ್ಕ ಮನೆಯವರು ಸುತ್ತಮುತ್ತ ಏನಾನ ಗೊತ್ತಾಯಿತು ಅಂದರೆ ಸುಮ್ಮನೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಗಲಾಟೆ ಪಲಾಟೆ ಮತ್ತು ಒದ್ದಾಟ ಬದ್ದಾಟ, ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳು, ಸಾಕಷ್ಟು ವಿಚಾರನೂ ಸಹ ಘಟನೆಯೂ ಸಹ ಆಗೈತೆ, ಈಗಲೂ ಸಹ ನಡೀತೈತೆ. ಯಾರು ನಿಂಬೆಹಣ್ಣು ಕಾಯಿಯಿಂದ ದೃಷ್ಟಿ ತರ್ಸ್ಕೊಬೇಕು ಅಂತ ಯಾರೋ ದೇವಸ್ಥಾನಕ್ಕೆ ಹೋಗಿ, ಸಾಕಷ್ಟು ದೇವಸ್ಥಾನ ಐತೆ ದೃಷ್ಟಿ ತೆಗ್ದಾಕೋಂಥದ್ದು ಮಾಡಿ. ಆಮೇಲೆ ಯಾರೋ ಒಬ್ರು ಜ್ಯೋತಿಷರು, ಯಾರೋ ಒಬ್ರು ನಮ್ಗೆ ಐನೋರು ಹೇಳೋದು ಗೊತ್ತಾಯ್ತಾ, ಮೂರು ದಾರಿಗೆ ದೃಷ್ಟಿ ತರುತ್ತೆ, ಹಿಂದೆ ನೋಡೋಕೆ ಹೋಗಬೇಡಿ, ಮುಂದೆ ಬಂದೋಗಿ ಅಂತ ಹೇಳ್ತಾರೆ ಅಷ್ಟೇ. ಯಾಕೆ ಅಂದರೆ ಜ್ಯೋತಿಷರು ಕೆಲವೊಬ್ರು ಹೇಳ್ತಾರೆ, ಅಂದರೆ ಏನಪ್ಪ ಅಂದರೆ ಅವರು ಮಾರೋಕ್ಕಾಗಲ್ಲ, ಏನಿಲ್ಲ. ಆ ಕಾರಣಕ್ಕೋಸ್ಕರ ಇದೊಂದು ಪರಿಹಾರ ಅಲ್ಲಿ ಮೂರು ದಾರಿಲಿ ಮಾಡಿದ್ರೆ ಮೂರು ದಾರಿಲಿ ಯಾರೋ ಒಂದು ದಾರಿಲಿ ಅಡೀತೆ ಅನ್ನೋಕ್ಕೋಸ್ಕರ ಮಾಡ್ತಾರೆ, ಅದು ಲೀಗಲ್ ಅಲ್ಲ. ದಯವಿಟ್ಟು ನಮ್ಮ ದೇವಸ್ಥಾನಕ್ಕೆ ಬನ್ನಿ, ನಾವೇ ಮಾಡ್ತೀವಿ. ಅದು ಹೇಳ್ಕೊಳ್ಳೋಷ್ಟು ಜಾಸ್ತಿ ಖರ್ಚಾಗಲ್ಲ, ಏನಿಲ್ಲ. ನಿಮ್ಮ ಅನುಕೂಲ ತಕ್ಕನಾಗೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ದೃಷ್ಟಿ ತೆಗಿಬೇಕಾ, ನಿಮ್ಮ ಅನುಕೂಲ ತಕ್ಕನ ರೀತಿಯಾಗಿ ಪ್ರತಿಯೊಂದೂ ಸಹ ದೃಷ್ಟಿ ನಾನು ತೆಗಿತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.